ಹಾಯ್ ಫ್ರೆಂಡ್ಸ್, ಹೇಮಾ ಶಿವ ವ್ಲಾಗ್ಸ್ಗೆ ಸ್ವಾಗತ. ನುಡಿಬೆಳಗು ದಾದಾ ಪೀರ್ ಅವರು ಬರೆದಿರುವಂಥದ್ದು ಭರವಸೆಯೇ ಬಾಳಿನ ಬೆಳಕು. ಕುರುಕ್ಷೇತ್ರ ಮುಗಿದ ನಂತರ ಧರ್ಮರಾಯ ಇನ್ನೇನೂ ಸಮಸ್ಯೆ ಇಲ್ಲ ಎಂದುಕೊಂಡು ದರ್ಬಾರಿನಲ್ಲಿ ವಿರಾಜಮಾನನಾಗಿರುವಾಗ ರೈತರಿಬ್ಬರು ಬರ್ತಾರೆ. ಅವರಿಬ್ಬರ ನಡುವೆ ಒಂದು ತಗಾದೆ ಇತ್ತು. ಒಬ್ಬ ರೈತ ತನ್ನ ಜಮೀನನ್ನು ಇನ್ನೊಬ್ಬನಿಗೆ ಮಾರಿದ್ದ. ತಾನು ಖರೀದಿಸಿದ ಹೊಲದಲ್ಲಿ ಉಳುಮೆ ಮಾಡುವಾಗ ಅವನಿಗೆ ಕೊಪ್ಪರಿಗೆಯಷ್ಟು ನಿಧಿ ದೊರೆತಿದೆ. ಅವನು ಜಮೀನು ಕೊಟ್ಟ ರೈತನ ಬಳಿ ಸೀದಾ ಬಂದು ನಿಧಿಯನ್ನು ತಂದೊಪ್ಪಿಸ್ತಾನೆ. ತಾನು ಜಮೀನು ಮಾತ್ರ ಖರೀದಿಸಿರುವುದಾಗಿಯೂ ಅದರಲ್ಲಿ ದೊರೆತ ನಿಧಿ ನನಗೆ ಸೇರತಕ್ಕದ್ದಲ್ಲವೆಂದು ಹೇಳಿ ಹೊರಟ. ತಕ್ಷಣವೇ ಜಮೀನು ಮಾರಿದ ರೈತ ಆತನನ್ನು ನಿಲ್ಲಿಸಿ ನಿಧಿಯನ್ನು ನಿರಾಕರಿಸ್ತಾನೆ. ನಾನು ಜಮೀನು ಮಾರಿರುವುದಾಗಿಯೂ ಅದರಲ್ಲಿ ದೊರೆತಿರುವ ಯಾವುದೂ ನನ್ನದಲ್ಲವೆಂದು ಹೇಳುತ್ತಾನೆ. ನಾನೊಲ್ಲೆ ನಾನೊಲ್ಲೆ ಎಂದು ಶುರುವಾದ ಇವರಿಬ್ಬರ ನಡುವಿನ ವಾದ ಧರ್ಮರಾಯನ ದರ್ಬಾರಿಗೆ ಬಂದು ನ್ಯಾಯ ತೀರ್ಮಾನಕ್ಕಾಗಿ ಕಾದಿದೆ. ಅನಾಯಾಸವಾಗಿ ದೊರೆತ ಸಂಪತ್ತು ನಮಗೆ ಬೇಡ ಎಂದು ನಿರಾಕರಿಸುವ ಪ್ರಜೆಗಳು ತನ್ನ ರಾಜ್ಯಭಾರದ ದೇಶದಲ್ಲಿ ಇರುವುದು ಧರ್ಮರಾಯನಿಗೆ ಒಳಗೊಳಗೇ ಹೆಮ್ಮೆ. ಹಾಗಂತ ಹಿಗ್ಗಿ ಸುಮ್ಮನಿರುವಂತಿಲ್ಲ, ಇಬ್ಬರಿಗೂ ಸಮ್ಮತವಾದ ನ್ಯಾಯ ಒದಗಿಸಬೇಕು. ಧರ್ಮರಾಯ ನೀಡುವ ನ್ಯಾಯದಲ್ಲಿ ಲೋಪವಿರಬಾರದು, ಅದು ಎಂದೆಂದೂ ಮಾದರಿಯಾಗಿರಬೇಕು. ರಾಜ ಯೋಚಿಸ್ತಾನೆ, ತಾನು ಇಂದು ನೀಡಬೇಕಾದ ನ್ಯಾಯ ನಾಳೆಯೂ ಯೋಗ್ಯವಾಗಿರಬೇಕು. ತಗಾದೆಯಲ್ಲಿ ಇರುವ ಇಬ್ಬರಲ್ಲಿ ಒಬ್ಬರದಾದರೂ ತಪ್ಪಿರಬೇಕು, ಆಗ ನ್ಯಾಯದಾನ ಸುಲಭ. ಇಲ್ಲಿ ಹಾಗಿಲ್ಲ. ಮೇಲೆ ಕೆಳಗೆ ತೂಗಿ ಧರ್ಮರಾಯ ಆ ಇಬ್ಬರೂ ರೈತರಿಗೆ ನಾಳೆ ಬರುವಂತೆ ಸೂಚಿಸ್ತಾನೆ. ಪಕ್ಕದಲ್ಲಿ ಕುಳಿತಿದ್ದ ಭೀಮ ಕಿಸಕ್ಕನೆ ನಗ್ತಾನೆ. ಧರ್ಮರಾಯ ನಕ್ಕಿದ್ದು ಯಾಕೆಂದು ಕೇಳ್ತಾನೆ. ಭೀಮ, ಆ ರೈತರಿಗೆ ನಾಳೆ ಬರಲು ಹೇಳಿದೆಯಲ್ಲ, ನಾಳೆ ನಾವೆಲ್ಲ ಬದುಕಿರುವ ಭರವಸೆಯಾದರೂ ಏನು? ಭೀಮನ ಪ್ರಶ್ನೆ ನಿರಾಕರಿಸಲಾಗದ ಸತ್ಯವನ್ನು ಹೇಳುತ್ತದೆ, ನಿಜ. ಆದರೆ ಭೂಮಿಯಲ್ಲಿ ಹುಟ್ಟಿರುವ ಎಲ್ಲರೂ ನಾಳೆಗಳ ಭರವಸೆಯಲ್ಲಿಯೇ ಬದುಕಿನ ಅನನ್ಯ ಚೈತನ್ಯವನ್ನು ಕಂಡುಕೊಳ್ಳುವುದು ಸಹಜ. ನಾಳೆ ಅಂದರೆ ಅದು ಕೇವಲ ಬೆಳಗು ಬೈಗುಗಳ ದಿನ ಮಾತ್ರವಲ್ಲ. ಅಲ್ಲಿ ನಾವು ರೂಪಿಸಿಕೊಂಡ ಯೋಜನೆಗಳಿವೆ, ಕನಸುಗಳಿವೆ, ಲೆಕ್ಕಾಚಾರಗಳಿವೆ. ಇವುಗಳನ್ನು ಸಾಧಿಸಲು ಅಗತ್ಯವಾದ ಭರವಸೆ ಇದೆ.
ಭರವಸೆಯೇ ಇಲ್ಲದೆ ಹೋದರೆ ಬದುಕಿಗೆ ಏನರ್ಥ? ಪ್ರಕೃತಿಯ ಚಟುವಟಿಕೆಗಳು ನಮ್ಮಲ್ಲಿ ಬದುಕುವ ಚೈತನ್ಯವನ್ನು ಇಮ್ಮಡಿಗೊಳಿಸುತ್ತವೆ. ಸದಾ ಬೆಳಗುವ ಸೂರ್ಯ ಭೂಮಿಗೆ ಸಮೃದ್ಧಿಯನ್ನು, ಸೌಂದರ್ಯವನ್ನು ಸುರಿಸುತ್ತಾನೆ. ರೈತರು ಮುಗಿಲತ್ತ ನೋಡಿ ಮಳೆ ಬರುತ್ತೆಂದು ಬಿತ್ತುವುದಕ್ಕೆ ಸಿದ್ಧತೆ ಮಾಡಿಕೊಳ್ತಾರೆ. ರಾತ್ರಿ ಮಲಗುತ್ತಲೇ ಬೆಳಗಾಗುತ್ತದೆ, ಬೇಗ ಎದ್ದೇಳಬೇಕು, ಎದ್ದ ತಕ್ಷಣ ಏನೇನು ಮಾಡಬೇಕೆಂದು ಯೋಚಿಸ್ತಾರೆ. ಇದೆಲ್ಲವೂ ಗಟ್ಟಿಯಾದ ಭರವಸೆಯಿಂದಲೇ ನಡೆಯುತ್ತದೆ. ನಿಜವಾದ ಅರ್ಥದಲ್ಲಿ ಭರವಸೆಯೇ ಬಾಳಿನ ಬೆಳಕು. ಧರ್ಮರಾಯ ಅಂತ ಭರವಸೆಯಿಂದಲೇ ನ್ಯಾಯದಾನ ನಿರೀಕ್ಷೆಯಲ್ಲಿದ್ದ ರೈತರಿಗೆ ನಾಳೆ ಬರಲು ಸೂಚಿಸಿದ. ಇದಕ್ಕೆ ಇನ್ನೂ ಒಂದು ಆಯಾಮವಿದೆ. ನ್ಯಾಯ ಕೊಡಬೇಕಾದವರು ಒಂದಲ್ಲ 10 ಬಾರಿ ಯೋಚಿಸಿ ಸರಿತಪ್ಪುಗಳ ತುಲನೆ ಮಾಡಬೇಕಾಗುತ್ತೆ. ನ್ಯಾಯ ಪಡೆಯಬೇಕಾದವರ ಹಿನ್ನೆಲೆ ಮತ್ತು ಯೋಗ್ಯತೆಯನ್ನು ಪರಿಶೀಲಿಸಬೇಕಾಗುತ್ತೆ. ಇನ್ಯಾರೋ ಕೊಡುವ ನ್ಯಾಯ ತೀರ್ಮಾನವನ್ನು ಸಮಾಜ ಅಥವಾ ಕಾಲ ಅಷ್ಟು ಸೂಕ್ಷ್ಮವಾಗಿ ಗಮನಿಸೋದಿಲ್ಲ. ಆದರೆ ಆಳುವವರು, ಅದರಲ್ಲೂ ನೈತಿಕವಾಗಿ ಎತ್ತರದ ಸ್ಥಾನದಲ್ಲಿ ಇರುವ ಧರ್ಮರಾಯನಂಥವರು ಕೊಡುವ ತೀರ್ಮಾನ ಕಾಲಾತೀತವಾಗಿರಬೇಕೆಂದು ನಿರೀಕ್ಷಿಸಲಾಗುತ್ತೆ. ಯಾಕೆಂದರೆ ಧರ್ಮರಾಯ ಪ್ರತಿನಿಧಿಸುವ ಪರಂಪರೆ ಉನ್ನತವಾದುದು. ಈ ಎಲ್ಲದರ ಭಾರವನ್ನು ಧರ್ಮರಾಯನ ನ್ಯಾಯ ಹೊರಬೇಕಾಗುತ್ತೆ. ಮತ್ತು ನಾಳೆ ಬನ್ನಿ ಎಂದು ಹೇಳುವ ಮಾತು ಭವಿಷ್ಯದಲ್ಲಿ ನ್ಯಾಯದಾನ ಮಾಡುವವರ ಹೊಣೆಗಾರಿಕೆಯನ್ನೂ ನ್ಯಾಯದ ಗುಣಗೌರವವನ್ನೂ ಸೂಚಿಸುತ್ತೆ. ನಾಳೆ ಎಂಬ ಭರವಸೆಯನ್ನು ಯಾರೂ ಹಗುರವಾಗಿ ಪರಿಗಣಿಸಬಾರದು ಎಂಬ ಅಂಶವೂ ಆಶಯವೂ ಇದರಲ್ಲಿ ಇದೆ. ಮಾಗಿದ ಬದುಕು ಗೊನೆ ಬಿಟ್ಟ ಬಾಳೆಯಂತೆ. ಗೊನೆ ಕಡಿದರೆ ಮುಂದೇನು ಎಂದು ಯೋಚಿಸದೆ ತನ್ನ ಬುಡದಲ್ಲಿ ಬೆಳೆದ ಹಿಂಡು ಹಿಳ್ಳುಗಳಲ್ಲಿ ಪ್ರಾಣ ಊರಿ ಹಿಗ್ಗುವ ಗುಣ ಭರವಸೆಯಿಂದಲೇ ಬರುತ್ತದೆ. ನಾಳೆ ಇದೆ ಎಂಬ ಭರವಸೆಯೊಂದಿಗೆ ಬದುಕಬೇಕಾಗುತ್ತದೆ. ಭರವಸೆಯೇ ಬಾಳಿನ ಬೆಳಕು.